ಇಷ್ಟು ದಿನ ನಾವು ಬೆಲ್ಲವನ್ನ ಕಬ್ಬಿನಿಂದ ತಯಾರಿಸ್ತೀವಿ, ಅದರಿಂದ ಬೆಲ್ಲ ತಯಾರಾಗುತ್ತೆ, ಉತ್ತಮ. ಈ ಸಕ್ಕರೆಗೆ ಹೋಲಿಸಿದ್ರೆ ಬೆಲ್ಲ ಉತ್ತಮ ಅಂತ ನಾವೆಲ್ಲರೂ ಪರಿಗಣಿಸ್ತಿದ್ವಿ, ಒಳ್ಳೆ ರೀತಿಯಲ್ಲಿ ಅದನ್ನೇ ನಾವು ಸೇವನೆಯನ್ನ ಮಾಡ್ತಾ ಇದ್ವಿ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ರೈತರು ಒಂದಷ್ಟು ಹೊಸ ಅನ್ವೇಷಣೆಯನ್ನ ಒಂದನ್ನ ಮಾಡಿದ್ದಾರೆ. ಯಾರು? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಂಗಾನಟ್ಟಿ ಗ್ರಾಮದ ಪ್ರಗತಿಪರ ರೈತ ಮಹಾಲಿಂಗಪ್ಪ ಇಟ್ನಾಳ್ ಅವರು ಜೋಳದ ದಂಟಿನಿಂದ, ದಂಟಂದ್ರೆ ಈ ಕಾಂಡದ ಭಾಗ ಇರುತ್ತಲ್ಲ, ಇದರಿಂದ ಈಗ ಬೆಲ್ಲವನ್ನು ಕೂಡ ತಯಾರಿಸಬಹುದಂತೆ. ತಯಾರಿಸಬಹುದಂತೆ ಅಲ್ಲ, ತಯಾರಿಸಿ ತೋರಿಸಿದ್ದಾರೆ ಈಗಾಗಲೇ. ಹಾಗಾಗಿ ಆ ಆ ಕುರಿತು ಒಂದಿಷ್ಟು ಚರ್ಚೆಯನ್ನ ಮಾಡೋಣ. ಇದುವರೆಗೆ ಸರ್ಕಾರದ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರಗಳು ನಡೆಸಿದ ಸಂಶೋಧನೆಗಳು ನೈಜ ಪ್ರಯೋಗಾತ್ಮಕ ಸ್ಪರ್ಶ ನೀಡಿರುವ ಮಹಾಲಿಂಗಪ್ಪ ಕೃಷಿ ಕ್ಷೇತ್ರದಲ್ಲಿ ತಮ್ಮದೇ ಆದ ಗುರುತನ್ನು ಮೂಡಿಸಿದ್ದಾರೆ. ಅಸಾಧಾರಣ ರೈತನ ಕೈಯಲ್ಲಿ ಹೊಸ ಸಂಶೋಧನೆ ಸಾಧ್ಯವೆಂಬುದು ಅವರು ತಮ್ಮ ಆವಿಷ್ಕಾರದಿಂದ ತೋರಿಸಿಕೊಟ್ಟಿದ್ದಾರೆ. ಸಾಧಾರಣವಾಗಿ ಜೋಳದ ದಂಟನ್ನ ದನಕರುಗಳಿಗೆ ಮೇವಾಗಿ ಅಥವಾ ಮಾರುಕಟ್ಟೆಗೆ ಹಸಿಯಾಗಿಯೇ ಮಾರಾಟ ಮಾಡಲಾಗ್ತದೆ. ಆದ್ರೆ ಇದರಿಂದ ರೈತರಿಗೆ ಹೆಚ್ಚಿನ ಲಾಭವೇನು ಸಿಗ್ತಿರ್ಲಿಲ್ಲ. ಆದ್ರೆ ಹಸಿ ಜೋಳದ ದಂಟಿನಿಂದ ಲಾಭವಿಲ್ಲ ಅಂತ ಅಭಿಪ್ರಾಯ ರೈತರಲ್ಲಿ ಬೇರೂರಿತ್ತು. ಹೀಗಾಗಿ ಮಹಾಲಿಂಗಪ್ಪ ಅವರು ಜೋಳದ ದಂಟಿನಲ್ಲಿ ಅಡಗಿರುವಂತಹ ಸಕ್ಕರೆ ಅಂಶವನ್ನ ಬಳಸಿಕೊಂಡು ಈ ಸಕ್ಕರೆ ತಯಾರಿಕೆ ಮತ್ತು ಬೆಲ್ಲ ತಯಾರಿಕೆಗೆ ಮುಂದಾಗ್ತಾ ಇದ್ದಾರೆ. ಆದ್ರೆ ಈಗ ವಿಶೇಷವಾಗಿ ಬೆಲ್ಲ ತಯಾರಿಕೆಗೆ ಮುಂದಾಗಿದ್ದಾರೆ. ಇನ್ನು ಇತ್ತೀಚೆಗೆ ಅಭಿಗೊಂಡ ಅಭಿವೃದ್ಧಿಗೊಂಡಿರುವಂತಹ ಹೊಸ ತಳಿಯ ಸಿಹಿ ಜೋಳಗಳಲ್ಲಿ ಕಡ್ಡಿಯ ಗಾತ್ರ ದೊಡ್ಡದಾಗಿದ್ದು ಸಿಹಿಯ ಅಂಶ ಹೆಚ್ಚಾಗಿದೆ. ಈ ವೈಶಿಷ್ಟ್ಯತೆಯನ್ನ ಗಮನಿಸಿದ ಮಹಾಲಿಂಗಪ್ಪ ಇಟ್ನಾಳ್ ಅವರು ಕಬ್ಬಿನಿಂದ ಬೆಲ್ಲ ತಯಾರಿಸುವ ಪರಂಪರೆಯ ವಿಧಾನವನ್ನು ಅಳವಡಿಸಿಕೊಂಡು ಜೋಳದ ದಂಟಿನಿಂದ ಯಶಸ್ವಿ ಪ್ರಯೋಗ ನಡೆಸಿ ಬೆಲ್ಲ ತಯಾರಿಸಿದ್ದಾರೆ. ಹಾಗಾಗಿ ಇಷ್ಟು ದಿನ ರೈತರು ತಮ್ಮ ಜಾನುವಾರುಗಳಿಗೆ ಅಗತ್ಯವಾದ ಜೋಳದ ದಂಟನ್ನ ಇಟ್ಕೊಂಡು ಉಳಿದಿದ್ದನ್ನ ಮಾರಾಟ ಮಾಡ್ತಿದ್ರು ಅಥವಾ ಸುಟ್ಟು ಹಾಕ್ತಾ ಇದ್ರು. ಆದ್ರೆ ಇದೀಗ ಜೋಳದ ಜೋಳ ಬೆಳೆದ ಒಂದೂರ ಇಪ್ಪತ್ತು ದಿನಗಳ ಒಳಗಾಗಿ ಕಟಾವು ಮಾಡಿ ಪ್ರತಿ ಟನ್ಗೆ ಮೂರು ಸಾವಿರ ರೂಪಾಯಿ ಲಾಭ ಗಳಿಸಬಹುದಾಗಿದೆ ಅಂತೆ. ಈಗಾಗಲೇ ಜೋಳದ ದಂಟಿನಿಂದ ತಯಾರಿಸಿದ ಬೆಲ್ಲವನ್ನ ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಿಸಲಾಗಿದೆ. ಕಬ್ಬಿನ ಬೆಲ್ಲಕ್ಕಿಂತ ಜೋಳದಿಂದ ತಯಾರಿಸಿದ ಬೆಲ್ಲ ಉತ್ತಮ ಅಂತ ಸಾಬೀತಾಗಿದೆ. ಇದೇ ಅಕ್ಟೋಬರ್ ಎಂಟರಂದು ಕೃಷಿ ವಿಜ್ಞಾನಿಗಳ ಸಮ್ಮುಖದಲ್ಲಿ ಮತ್ತೊಮ್ಮೆ ಜೋಳದ ದಂಟಿನಿಂದ ರಸ ತೆಗೆದು ಬೆಲ್ಲ ತಯಾರಿಸುವ ಮೂಲಕ ಪ್ರಾತ್ಯಕ್ಷಿಕತೆಯನ್ನ ತೋರಿಸಲಿದ್ದಾರೆ ತೋರಿಸಿದ್ದಾರೆ ಆಲ್ರೆಡಿ ಈಗಾಗಲೇ. ನೋಡಿ ಎಂತಹ ಅನ್ವೇಷಣೆ. ನಾವು ಅನ್ಕೋತೀವಿ ಬರೀ ಇಂಜಿನಿಯರ್ ಆದ್ರೆ ಮಾತ್ರ ನಾವು ಏನೋ ಆವಿಷ್ಕಾರ ಮಾಡ್ತೀವಿ, ಡಾಕ್ಟರ್ಗಳಾದ್ರೆ ಮಾತ್ರ ಒಂದು ದೊಡ್ಡ ದೊಡ್ಡ ಆವಿಷ್ಕಾರಗಳು ಮಾಡ್ತೀವಿ. ದೊಡ್ಡ ದೊಡ್ಡ ವಿದ್ಯೆ ಓದ್ದವರೆಲ್ಲ ಆ ಹಿರಿಯ ಹಿರಿಯರು ಹೇಳ್ತಾ ಇದ್ರು ಕೋಟಿ ವಿದ್ಯೆಗಿಂತ ನಾಟಿ ವಿದ್ಯೆ ಮೇಲು ಅಂತ. ಹಾಗಾಗಿ ರೈತರು ಯಾವತ್ತೂ ಕೂಡ ಸರ್ವಸಾಮಾನ್ಯರಲ್ಲ. ರೈತರಲ್ಲಿರುವಂತಹ ಛಲ, ರೈತರಲ್ಲಿರುವಂತಹ ಉತ್ಸಾಹ ನೋಡಿದ್ರೆ ನಿಜಕ್ಕೂ ಅನಿಸುತ್ತೆ ನಮ್ಮ ದೇಶ ಅಭಿವೃದ್ಧಿಯ ಪಥದತ್ತ ಹರಿತಾ ಇದೆ. ಯಾಕಂದ್ರೆ ಶೇಕಡ ಎಪ್ಪತ್ತರಷ್ಟು ಕೃಷಿ ಭೂಮಿ ಅವಲಂಬಿತ, ಕೃಷಿಯ ಆದಾಯದ ಮೇಲೆ ಅವಲಂಬಿತವಾಗಿರುವಂತಹ ಭಾರತ ದೇಶದಲ್ಲಿ ಕೃಷಿ ಅಂದ್ರೆ ಮೂಗು ಮುರಿಯುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರೈತನ ಮಗ ಅಂತ ಹೇಳ್ಕೊಳ್ಳಿಕ್ಕೂ ಕೆಲವೊಂದಿಷ್ಟು ಜನರಿಗೆ ನಾಚಿಕೆ ಬರುತ್ತೆ.
ಕೆಲವೊಂದಿಷ್ಟು ಜನರು ತಮ್ಮ ತಂದೆ ಗಳಿಸಿದ ಆಸ್ತಿಯನ್ನ ಮಾರಾಟ ಮಾಡ್ಕೋತಾರೆ, ಆದ್ರೆ ನಮ್ಮಪ್ಪ ರೈತ ಅಂತ ಹೇಳ್ಕೊಳ್ಳಿಲಿಕ್ಕೆ ನಾಚಿಕೆಯನ್ನ ಪಡ್ತಾರೆ. ಅಂಥವ್ರಿಗೆ ಒಂದು ಮಾತನ್ನ ಹೇಳ್ತೀನಿ, ರೈತನಿಗಿಂತ ದೊಡ್ಡ ಸ್ವಾಭಿಮಾನಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ರೈತ ಒಬ್ಬ ಸ್ವಾಭಿಮಾನಿ ಜೀವಿ. ರೈತ ತನಗೆ ನಷ್ಟ ಆದ್ರೆ ಯಾರ ಹೊಟ್ಟೆ ಮೇಲೂ ಹೊಡೆಯಲ್ಲ, ತನ್ನ ನಷ್ಟವನ್ನ ಮುಂದಿನ ವರ್ಷ ಶ್ರಮ ಮತ್ತಷ್ಟು ಶ್ರಮ ಹಾಕಿ ಲಾಭವನ್ನ ಗಳಿಸಿ ತನ್ನ ನಷ್ಟವನ್ನ ಸರಿದೂಗಿಸ್ಕೊಳ್ತಾನೆ. ಆದ್ರೆ ಇಂದಿನ ಆಧುನಿಕ ಯುಗದಲ್ಲಿ ನೋಡಿ, ಆಫೀಸರ್ಸ್ಗಳು, ಬಿಸ್ನೆಸ್ ಮ್ಯಾನ್ಗಳು ಏನಾದ್ರೂ ನಷ್ಟ ಆದ್ರೆ ಇನ್ನೊಬ್ಬನ ಕುತ್ತಿಗೆ ಕೊಯ್ತಾರೆ, ಇನ್ನೊಬ್ಬನ ಆ ಜೇಬಿಗೆ ಕತ್ರಿ ಹಾಕ್ತಾರೆ. ಆದ್ರೆ ರೈತ ಎಂದೂ ಕೂಡ ಈ ಕೆಲಸ ಮಾಡಲ್ಲ. ಜಗತ್ತಿನಲ್ಲಿ ಸ್ವಾಭಿಮಾನಿ ಜೀವಿ ಯಾರಾದ್ರೂ ಇದ್ರೆ ರೈತ. ಯಾಕಂದ್ರೆ ಪ್ರತಿ ಸಲ ನೀವು ನನಗನ್ಸುತ್ತೆ, ಅದು ಯಾರ ಅಭಿಪ್ರಾಯ, ಅದು ಅವರವರ ಅಭಿಪ್ರಾಯ, ಅವರವರ ಭಾವ, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನನಗೆ ಪರ್ಸ್ನಲಿ ಅನ್ಸೋದೇನೆಂದ್ರೆ, ದೇವ್ರು ಒಂದೊಂದು ವೇಳೆ ದೇವ್ರು ಒಂದ್ ವೇಳೆ ಏನೋ ತಪ್ಪು ಮಾ ಏನೋ ನಮ್ಮ ಜೀವನದಲ್ಲಿ ಒಂದು ತಪ್ಪು ಘಟನೆ ನಡೆದಾಗ ನಾವು ದೇವರನ್ನ ಬೈತೀವಿ, ದೇವ್ರೇ ಹಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂತ. ಆದ್ರೆ ರೈತರು ದೇವ್ರು ಎಷ್ಟೇ ಕಷ್ಟ ಕೊಡ್ಲಿ, ಒಂದೊಂದು ವರ್ಷ ಮಳೆ ಹೆಚ್ಚಿಗಾಗುತ್ತೆ, ಒಂದೊಂದು ವರ್ಷ ಮಳೆನೇ ಬೀಳಲ್ಲ, ಒಂದೊಂದು ವರ್ಷ ಬಿಸಿಲು ಹೆಚ್ಚಾಗುತ್ತೆ, ಒಂದೊಂದು ವರ್ಷ ಕೀಟಗಳ ಬಾಧೆ ಹೆಚ್ಚಾಗುತ್ತೆ, ಒಂದೊಂದು ವರ್ಷ ಆ ಆಲೆಕಲ್ಲು ರೋಗ ಬೀ ಆಲೆಕಲ್ಲು ಬೀಳೋದಾಗ್ಲಿ ಆಗುತ್ತೆ, ಒಂದೊಂದು ವರ್ಷ ರೋಗಗಳು ಜಾಸ್ತಿ ಆಗುತ್ತೆ. ಅಷ್ಟೆಲ್ಲ ಇದ್ರೂ ಕೂಡ ಭೂತಾಯಿಯನ್ನ ನಂಬಿ ಭೂತಾಯಿಯನ್ನ ಪೂಜಿಸಿ ಮತ್ತೆ ತನ್ನ ಕೃಷಿ ಚಟುವಟಿಕೆಗಳು ರೈತ ಪ್ರಾರಂಭ ಮಾಡ್ತಾನೆ. ನಾವು ಸಣ್ಣ ಪುಟ್ಟ ಕಷ್ಟಗಳು ಬಂದ್ರೆ ದೇವರಿಗೆ ಬೈತೀವಿ, ಆದ್ರೆ ರೈತನಷ್ಟು ಕಷ್ಟ ಸಹಿಸಿಕೊಳ್ಳುವಂತಹ ಜೀವಿ ಭೂಮಿ ಮೇಲೆ ಯಾರೂ ಇಲ್ಲ. ಹಾಗಾಗಿ ರೈತ ಇವತ್ತೊಂದು ಹೊಸ ಅನ್ವೇಷಣೆ ಕೈ ಹಾಕಿದ ವಿಶೇಷ ಏನಂದ್ರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಒಂದು ಹೊಸ ಅನ್ವೇಷಣೆ ನಡೆದಿದ್ದು ಮತ್ತಷ್ಟು ಖುಷಿ ಕೊಟ್ಟಿದೆ. ಇನ್ನು ಬಾಗಲಕೋಟೆಯಲ್ಲಿ ಏನು ರೈತರು ಈ ಕಬ್ಬಿನ ದಂಟಿನಿಂದ, ಕಬ್ಬಿನ ಕಾಂಡ, ಇದು ಮೊದಲು ಕಬ್ಬಿನ ಕಾಂಡದಿಂದ ನಾವು ಸಕ್ಕರೆ ಮತ್ತು ಬೆಲ್ಲವನ್ನ ತಯಾರಿಸ್ತಾ ಇದ್ರು. ಆದ್ರೆ ಬಾಗಲಕೋಟೆಯ ರಬಕವಿ ಬನಹಟ್ಟಿಯ ಸಮೀಪ ಒಬ್ರು ರೈತರು ಈ ಜೋಳದ ದಂಟಿನ ದಂಟಿರುತ್ತಲ್ಲ, ಕಾಂಡದಿಂದ ಈಗ ಬೆಲ್ಲವನ್ನ ತಯಾರಿಸ್ತಾ ಇದ್ದಾರೆ. ಮತ್ತೆ ಈ ಕಬ್ಬಿನ ಬೆಲ್ಲಕ್ಕೆ ಹೋಲಿಸಿದ್ರೆ ಇದು ತುಂಬಾ ಒಳ್ಳೇದಂತ ಹೇಳಲಾಗ್ತಾ ಇದೆ. ನೋಡಿ, ಎಂತಹ ಆವಿಷ್ಕಾರ, ಎಂತಹ ಅನ್ವೇಷಣೆ. ಈಗ ಆ ಕಬ್ಬಿನ ಇದು ಜೋಳದ ದಂಟನ್ನ ನಾವು ಬರೀ ಎಮ್ಮೆಗೆ ದನಕರುಗಳಿಗೆ ಹಾಕಿ ಆಮೇಲೆ ಮಾರಾಟ ಮಾಡ್ತಿದ್ವಿ, ಉಳಿದಿದ್ದು ಇಲ್ಲ ಅಂದ್ರೆ ಸುಟ್ಟಾಕ್ತಿದ್ವಿ, ಮಳೆ ಬಿದ್ದರೆ ಅದೆಲ್ಲ ಹಾಳಾಗ್ತಿತ್ತು, ಸುಟ್ಟಾಕ್ತಿದ್ವಿ. ಆದ್ರೆ ಕಟಾವು ಮಾಡಿದ ಒಂದಿಷ್ಟು ಲಿಮಿಟೆಡ್ ಪೀರಿಯಡ್ ಅಲ್ಲಿ ಅದನ್ನ ನಾವು ಮತ್ತೆ ಗಾಣದ ಗಾಣಕ್ಕೆ ಹಾಕಿ ಅದರಿಂದ ಅದರಿಂದ ರಸವನ್ನ ತೆಗೆದ್ರೆ ಬೆಲ್ಲ ಕೂಡ ಮಾಡ್ಕೋಬಹುದಂತೆ, ಒಂದು ಟನ್ಗೆ ಮೂರು ಸಾವಿರ ರೂಪಾಯಿ ಗಳಿಸಬಹುದಂತೆ. ಇಂತಹ ಆವಿಷ್ಕಾರಗಳು, ಅನ್ವೇಷಣೆಗಳು ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಕೃಷಿ ಅಂದ್ರೆ ಇವತ್ತಿನ ಯುವಕರು ಮೂಗು ಮುರಿತಾ ಇದ್ದಾರೆ. ಆದ್ರೆ ಕೃಷಿಕನ ಜೀವನ ಮುಂದೊಂದು ದಿನ ಬರುತ್ತೆ, ಒಂದ್ ದಿನಕ್ಕೆ ಮುಂದಿನ ಒಂದೊಂದು ಒಂದ್ ಎರಡು ಮೂರು ಒಂದು ಎಂಟು ಹತ್ತು ವರ್ಷಗಳಲ್ಲಿ ನೋಡಿ ಕೃಷಿಕ್ಕಿಂತ ದೊಡ್ಡ ಉದ್ಯಮ ಯಾವುದೂ ಇರುವುದಿಲ್ಲ.
ಕೃಷಿನೇ ದೊಡ್ಡ ಉದ್ಯಮವಾಗಿ ಬೆಳೆಯುತ್ತೆ. ಇವತ್ತಿಗೂ ಕೂಡ ಭಾರತದ ಶೇಕಡ ಎಪ್ಪತ್ತರಷ್ಟು ಹೊಟ್ಟೆ ತುಂಬಿಸೋದು ಕೃಷಿ ಮೂಲಗಳಿಂದ, ಕೃಷಿ ಆದಾಯ. ಅಂದರೆ ಒಂದಿಷ್ಟು ಜನರು ಓದ್ಕೊಂಡ್ರು, ಏನೋ ಡಿಗ್ರಿ ಮಾಡ್ಕೊಂಡಿದ್ದೀವಿ, ಎಂ ಬಿ ಎ ಮಾಡ್ಕೊಂಡಿದ್ದೀವಿ, ಎಷ್ಟೋ ಎಂ ಬಿ ಎ ಡಿಗ್ರಿ ಮಾಡಿದವರೆಲ್ಲ ಇವತ್ತು ಕೃಷಿ ಕಡೆ ಬರ್ತಾ ಇದ್ದಾರೆ. ಯಾಕಂದರೆ ನೆಮ್ಮದಿ, ಕೃಷಿಯಲ್ಲಿದ್ದಷ್ಟು ನೆಮ್ಮದಿ ಬೇರೆ ಎಲ್ಲಿಯೂ ಇಲ್ಲ. ಕೃಷಿ ಕೃಷಿಯಲ್ಲಿದ್ದಷ್ಟು ಸ್ವಾತಂತ್ರ್ಯ ಎಲ್ಲಿಯೂ ಇಲ್ಲ. ರೈತ ಒಬ್ಬ ಸ್ವಾಭಿಮಾನಿ ಜೀವಿ, ಯಾರ ಅಪ್ಪಣೆಗಾಗಿ ಕಾಯಬೇಕಾಗಿಲ್ಲ. ಈಗ ಕಾರ್ಪೊರೇಟ್ ಆಫೀಸಲ್ಲಿ ಎಮ್ ಡಿ ಸಿ ಒ ಬಂದು ಹೇಳಿದ್ರು, ಎಮ್ ಡಿ ಬಂದು ಹೇಳಿದ್ರು, ಅವ್ರು ಬಂದು ಹೇಳಿದ್ರು, ಮ್ಯಾನೇಜರ್ ಬಂದು ಹೇಳಿದ್ರು, ಎಲ್ಲವೂ ಇರುತ್ತೆ. ಆದರೆ ರೈತ ಸ್ವಾಭಿಮಾನಿ ಜೀವಿ, ತಾನು ಭೂತಾಯಿಗೆ ನಂಬುತ್ತಾನೆ, ಭೂತಾಯಿ ಆತನ ಕಷ್ಟಕ್ಕೆ ಪ್ರತಿಫಲ ಕೊಡ್ತಾರೆ. ಅಂತಹ ಒಳ್ಳೆಯ ಒಂದು ಉದ್ಯಮ ಅನ್ಕೊಳ್ಳಿ. ಇವತ್ತಿನ ಕಾಲಕ್ಕೆ ಕೃಷಿನೂ ಉದ್ಯಮ ಆಗಬೇಕು. ಯಾಕಂದ್ರೆ ಕೃಷಿ ಸೇವೆ ಸೇವೆ ಅಂತ ಮಾಡ್ಕೊಂಡಾಗ ಪಾಪ ರೈತರು ಸಂಕಷ್ಟದಲ್ಲಿ ಇರ್ತಾ ಇದ್ದಾರೆ. ಕೃಷಿಯನ್ನು ಉದ್ಯಮನಾಗಿಸ್ಕೊಳ್ಬೇಕು, ಕೃಷಿಯಿಂದ ಹೆಚ್ಚಿನ ಆದಾಯ ನಮ್ಮ ರೈತರು ಗಳಿಸ್ಬೇಕು.